ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ ಆದ್ಯಂತ್ ಆರ್ಟ್ ವರ್ಲ್ಡ್. ನಿಮಗೆ ಗೊತ್ತಿದೆ, ನಾನು ಮದುವೆಯಲ್ಲಿ ನಡೆಯುವಂತಹ ಕೆಲವೊಂದು ಸಂಪ್ರದಾಯಗಳ ವಿಶೇಷತೆಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಮದುವೆಯಲ್ಲಿ ವರ ಕಾಶಿ ಯಾತ್ರೆಗೆ ಹೋಗೋದು ಯಾಕೆ? ಕಾಶಿ ಯಾತ್ರೆಗೆ ಹೋದೋನು ವಾಪಸ್ ಬರೋದು ಯಾಕೆ? ಮದುವೆಯಾಗುವ ಹುಡುಗ ಕಾಶಿ ಯಾತ್ರೆಗೆ ಯಾಕೆ ಹೋಗ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ನಿಮಗೆ ಕೊಡ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಕಾಶಿ ಯಾತ್ರೆ ವಿವಾಹಗಳಲ್ಲಿ ನಡೆಯುವ ಒಂದು ಆಚರಣೆಯಾಗಿದೆ. ಹಾಗಾದ್ರೆ ಕಾಶಿಯ ವಿಶೇಷತೆ ಏನು? ಕಾಶಿಯು ಐತಿಹಾಸಿಕವಾಗಿ ಉನ್ನತ ಶಿಕ್ಷಣ ಮತ್ತು ಅಧ್ಯಯನಗಳಿಗೆ ಹಾಗೂ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ತಿಳುವಳಿಕೆಗಳಿಗೆ ಕೇಂದ್ರ ಬಿಂದುವಾಗಿತ್ತು. ಹಾಗಾಗಿಯೇ ಕಾಶಿ ಪ್ರವಾಸವು ಬುದ್ಧಿವಂತಿಕೆಯಿಂದ ಪಾಲ್ಗೊಳ್ಳುವ ಪ್ರವಾಸವಾಗಿತ್ತು. ಜೊತೆಗೆ ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತೆ ಮತ್ತು ಹಿಂದೂಗಳಿಗೆ ಶಾಂತಿಯನ್ನು ಕಂಡುಕೊಳ್ಳುವ ಸ್ಥಳವಾಗಿದೆ. ಮದುವೆ ಆಗುವಂತಹ ವರ ಕಾಶಿ ಯಾತ್ರೆಗೆ ಹೋಗೋದು ಯಾಕೆ? ವರನು ತನ್ನ ಜೀವನದಲ್ಲಿ ಹೊಸ ಅಧ್ಯಯನವನ್ನ ಆರಂಭಿಸುವ ಮೊದಲು ಸರ್ವಶಕ್ತನಾದ ಈಶ್ವರನ ಆಶೀರ್ವಾದವನ್ನು ಪಡೆಯಲು ಕಾಶಿಯಾತ್ರೆಗೆ ಹೊರಡ್ತಾನೆ. ಕೆಲವು ಪುರಾಣಗಳ ಪ್ರಕಾರ ವರನು ಈಗ ಹೆಚ್ಚಿನ ಜ್ಞಾನವನ್ನ ಸಂಪಾದಿಸಲು ಮತ್ತು ತಪಸ್ವಿಯಾಗಲು ತನ್ನ ಇಚ್ಛೆಯನ್ನ ಘೋಷಿಸುತ್ತಾನೆ ಮತ್ತು ಶಾಶ್ವತ ಬ್ರಹ್ಮಚರಿತ್ವದ ಕಡೆಗೆ ಹೊರಡಲು ನಿರ್ಧರಿಸುತ್ತಾನೆ. ಆದ್ದರಿಂದಲೇ ಟೋಪಿ, ಛತ್ರಿ, ಚಪ್ಪಲಿಗಳು, ಕೈಯಲ್ಲಿ ಬಿದಿರಿನ ಕೋಲು, ಬೀಸಣಿಕೆಯನ್ನ ಕೊಟ್ಟು ಕಾಶಿಯಾತ್ರೆಗೆ ಕಳಿಸಲಾಗುತ್ತೆ. ಈ ಆಚರಣೆಯು ಮದುವೆ ಆಗುವಂತ ಹುಡುಗಿಯನ್ನ ಸ್ವೀಕರಿಸಲು ಮತ್ತು ಗೃಹಸ್ಥಾಶ್ರಮವನ್ನ ಪ್ರವೇಶಿಸಲು ವರನನ್ನು ಮನವೊಲಿಸುವುದು ಒಳಗೊಂಡಿರುತ್ತದೆ. ಈ ಆಚರಣೆಯ ನಿಜವಾದ ಮಹತ್ವವೇನು? ಈಗಿನ ಕಾಲದಲ್ಲಿ ಕಾಶಿಗೆ ಹೋಗುವ ವರ ಇಲ್ಲ. ಹಾಗಿದ್ದರೂ ಕೂಡ ಈ ವಿಧಾನ ಯಾಕೆ? ಈಗಿನ ಕಾಲದಲ್ಲಿ ಈ ಸಂಪ್ರದಾಯ ಇಲ್ಲವೇ ಇಲ್ಲ. ಆದರೂ ಕೂಡ ಈ ಸಂಪ್ರದಾಯದ ಬಗ್ಗೆ ಒಂದಿಷ್ಟು ಮಾಹಿತಿ. ವರ ಕಾಶಿಯಾತ್ರೆಗೆ ಹೊರಡಲು ತಯಾರಾಗುತ್ತಾನೆ. ವಧುವಿನ ತಂದೆ ಮಧ್ಯೆ ಬರುತ್ತಾರೆ. ಗೃಹಸ್ಥಾಶ್ರಮವು ಧರ್ಮದ ಮೂಲಭೂತ ಮಾರ್ಗವಾದ್ದರಿಂದ ಪ್ರವಾಸವನ್ನ ಕೈಗೊಳ್ಳದಂತೆ ವರನನ್ನು ವಿನಂತಿಸಿಕೊಳ್ಳಲಾಗುತ್ತೆ ಮತ್ತು ತನ್ನ ಮಗಳನ್ನ ಮದುವೆಯಾಗುವಂತೆ ಕೇಳಿಕೊಳ್ಳಲಾಗುತ್ತೆ. ನೀನು ಗೃಹಸ್ಥನಾಗುವ ಮೂಲಕ ದೈವಿಕತೆಯನ್ನು ಪಡೆಯಬಹುದು ಎಂದು ಹೇಳಲಾಗುತ್ತೆ. ಎಲ್ಲವನ್ನು ಬಿಟ್ಟು ತಪಸ್ಸು ಮಾಡುವ ಅಗತ್ಯವಿಲ್ಲ.
ಗೃಹಸ್ಥಾಶ್ರಮದಲ್ಲಿ ಉಳಿದುಕೊಂಡು ನೀವು ಧರ್ಮವನ್ನು ಅನುಸರಿಸಬಹುದು ಮತ್ತು ದೇವರನ್ನು ಮೆಚ್ಚಿಸಬಹುದು ಎಂದು ವಧುವಿನ ತಂದೆ ವರನಿಗೆ ಹೇಳುತ್ತಾನೆ. ಕೊನೆಗೆ ವಧುವಿನ ತಂದೆ ಮದುಮಗನನ್ನು ಹಿಂತಿರುಗುವಂತೆ ಮನವೊಲಿಸುತ್ತಾರೆ ಮತ್ತು ಅವರ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಇದು ಕಾಶಿ ಯಾತ್ರೆ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.